ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಸಾವಿತ್ರಿಗೆ ಕಪಾಳ ಮೋಕ್ಷ. ಹಾಗಿದ್ರೆ ಸಾವಿತ್ರಿ ಮತ್ತೆ ವಿನಂತಿ ನಾಟಕ ಬಟಾಬೈಲ ಆಗಿದೆ. ಆಯ್ತ ಕಡೆ ಸಾವಿತ್ರಿ ಕೆಂಡವಾಗಿದ್ಯಾಕೆ, ಅತ್ತ ಕಡೆ ಶಿವರಾಮೇಗೌಡರು ರುಚಿ ಗೆದ್ದದ್ಯಾಕೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಸಾವಿತ್ರಿ ವಿನಂತಿ ಇಬ್ಬರು ಕೂಡ ತುಂಬ ಚೆನ್ನಾಗಿ ನಾಟಕ ಮಾಡ್ತಿದ್ದಾರೆ ಅನ್ನೋದು ಈಶ್ವರಿಗೆ ಗೊತ್ತಾಗಿ ಹೋಗ್ಬಿಟ್ಟದ. ಅದೇ ಕಾರಣಕ್ಕೆ ನನ್ನ ಶತ್ರುವಿನ ವಿರುದ್ಧ ಸಂಚು ಮಾಡಿರೋ ಸಾವಿತ್ರಿಗೆ ನಾವು ಪೂರ್ಣ ಬೆಂಬಲವನ್ನು ಕೊಡಬೇಕಾಗತ್ತೆ ಅಂತ ಹೇಳಿ ಇಲ್ಲಿ ಈಶ್ವರಿ ಸಾವಿತ್ರಿಗೆ ಸಾಥ್ ಕೊಡುವುದಕ್ಕೆ ಮುಂದಾಗಿದ್ದಾರೆ. ಇದರ ನಡುವೆ ಶಿವರಾಮೇಗೌಡರು ಚಿಕ್ಕಪ್ಪನನ್ನ ಕರೆಸಿದ್ದಾರೆ. ಯಾಕಂದ್ರೆ ತನ್ನ ಮಗ ಮಾಡಿರೋ ತಪ್ಪಿನಿಂದಾಗಿ ಏನು ತೀರ್ಮಾನ ತಗೋಬೇಕು ಅಂತ ಗೊತ್ತಾಗದೇ ಇರ್ತಕ್ಕಂಥ ಶಿವರಾಮೇಗೌಡರು ಚಿಕ್ಕಪ್ಪನನ್ನ ಕರೆಸಿದ್ದಾರೆ. ಚಿಕ್ಕಪ್ಪ ಕೂಡ ಬರ್ತಿದ್ದಾಗೆ ಇಲ್ಲಿ ವಿದ್ಯಾಳನ್ನ ಮನೆಯಿಂದ ಹೊರಗಡೆ ಕಳಿಸ್ತಾರೆ. ಈ ಕಡೆ ವಿದ್ಯಾಗೆ ತುಂಬ ಅಚ್ಚರಿ ಆಗ್ತದೆ, ಏನಪ್ಪ ಇದು, ಯಾಕೆ ನನ್ನನ್ನು ಆಚೆ ಕಳಿಸಿದ್ರು? ಇವತ್ತು ಭದ್ರ ಗೌಡ್ರ ಹುಟ್ಟಹಬ್ಬ, ಹುಟ್ಟಹಬ್ಬ ಇರಬೇಕಿದ್ರೆ ಭದ್ರೇಗೌಡರು ಮನೆಯವ್ರು ಎಲ್ಲರೂ ಕೂಡ ಖುಷಿ ಖುಷಿಯಿಂದ ಇರಬೇಕು. ಆದರೆ ಮುಖದಲ್ಲಿ ಎಲ್ಲರ ಮುಖದಲ್ಲೂ ಆತಂಕ ದುಗುಡ ಎತ್ತು ಕಾಣಿಸ್ತದೆ. ಮನೆಯಲ್ಲಿ ಸಂಭ್ರಮದ ವಾತಾವರಣ ಇಲ್ಲ, ಸಿಹಿ ಊಟ ಮಾಡಿಲ್ಲ, ಏನಾಗಿರ್ಬಹುದು, ನನ್ನನ್ನು ಕೂಡ ಹೊರಗಡೆ ಕಳಿಸ್ಬಿಟ್ರು, ಏನೋ ಮಾತಾಡಬೇಕು ಅಂತ, ಏನಿರ್ಬೋದು ಇದರಿಂದಿನ ಸತ್ಯ ಅಂತ ಹೇಳಿ ವಿದ್ಯಾಗೆ ಯೋಚನೆ ಆಗಿದೆ. ಅದೇ ಕಾರಣಕ್ಕೆ ಕ್ವಾಟ್ಲೆ ಮತ್ತು ಚಂಪಾಳನ್ನ ಕೂಡ ಕೇಳ್ತಿದ್ದಾಳೆ ವಿದ್ಯಾ, ನೀವಿಬ್ಬರೇ ನನಗೆ ಹೇಳಬೇಕು, ಮನೆ ಒಳಗಡೆ ತುಂಬ ವಿಷಯಗಳೇನೋ ನಡೀತಿದೆ ಅನ್ಸುತ್ತೆ, ಯಾಕೆ ಯಾರು ಕೂಡ ನನ್ನ ಹತ್ರ ವಿಷಯ ಹೇಳ್ತಿಲ್ಲ, ಜೊತೆಗೆ ನನಗೆ ವಿಷಯನ ಯಾರ ಹತ್ರ ಕೇಳಬೇಕು ಅಂತ ಕೂಡ ಗೊತ್ತಾಗ್ತಿಲ್ಲ, ಅದಕ್ಕೋಸ್ಕರ ನಿಮ್ಮ ಹತ್ರ ಕೇಳ್ತಾ ಇದ್ದೀನಿ, ದಯವಿಟ್ಟು ವಿಷಯ ಏನಾಗಿದೆ ಅನ್ನೋದನ್ನು ತಿಳಿಸಿ ಅಂತ ಹೇಳಿ ವಿದ್ಯಾ ಚಂಪಾ ಮತ್ತು ಕ್ವಾಟ್ಲೆನ ಕೇಳ್ತಿದ್ದಾರೆ. ಅವ್ರಿಗೂ ಕೂಡ ಹೇಳುವಂಥ ಪರಿಸ್ಥಿತಿ ಇಲ್ಲ. ಇತ್ತ ಕಡೆ ಒಳಗಡೆ ದೊಡ್ಡ ಒಂದು ಗ ರಣರಂಗನೇ ಸೃಷ್ಟಿ ಆಗ್ತದೆ ಅಂತ ಹೇಳ್ಬೋದು. ಇತ್ತ ಕಡೆ ಸಾವಿತ್ರಿ ವಿನಂತಿಯನ್ನ ಕರ್ಕೊಂಡು ಬರ್ತಾರೆ. ಆ ಕಡೆ ಭದ್ರ ಕೂಡ ಇದ್ದಾರೆ. ಮನೆಯವರು ಎಲ್ಲರೂ ಕೂಡ ಒಂದು ಪಂಚಾಯತಿಗೆ ಸೇರಿದ್ದಾರೆ. ನೋಡಮ್ಮ, ಇದು ಮನೆ ವಿಷಯ, ಹಾಗಾಗಿ ಹೊರಗಡೆ ಹೋದ್ರೆ ತಪ್ಪಾಗತ್ತೆ, ಅದೇ ಕಾರಣಕ್ಕೆ ನಾವು ಮನೆ ಒಳಗಡೆ ಎಲ್ಲ ತೀರ್ಮಾನನ ಕೂಡ ಮಾಡಿಬಿಡೋಣ ಅಂತ ಹೇಳ್ತಾರೆ ಚಿಕ್ಕಪ್ಪ. ನನ್ನ ಮಗಳಿಗೆ ನ್ಯಾಯ ಸಿಗಬೇಕು ಅಷ್ಟೇ ನಾನು ಕೇಳ್ಕೊಳ್ಳೋದು ಅಂತ ಹೇಳಿ ಸಾವಿತ್ರಿಯವರು ಹೇಳ್ತಾರೆ. ಸರಿ ಆಯಿತು, ಏನು ನಡೀತು ಏನು ಅಂತ ಹೇಳಿ ಕೇಳಿದಾಗ ಇಲ್ಲಿ ನಾನು ಭದ್ರಮಾವನ ರೂಮ್ಗೆ ಹೋಗಿದ್ದೆ, ಅಪರೂಪಕ್ಕೇನು ರೂಮ್ಗೆ ಹೋಗಿದ್ದಲ್ಲ, ನಾನು ಯಾವಾಗಲೂ ಹೋಗ್ತಾನೆ ಇದ್ದೆ, ಹಾಗಾಗಿ ಈ ಬಾರಿ ಕೂಡ ನಾನು ಹಾಗೆ ಹೋದೆ. ಆದರೆ ಭದ್ರಮಾಮ ತುಂಬ ಕುಡ್ದು ಬಿಟ್ಟಿದ್ದ, ಹಾಗಾಗಿ ನನ್ನ ಜೊತೆ ತಪ್ಪಾಗಿ ನಡ್ಕೊಂಡ್ಬಿಟ್ಟ ಅಂತ ಹೇಳ್ತಾರೆ. ತದನಂತರ ಇಲ್ಲಿ ಭದ್ರ ಏನಪ್ಪ ಕುಡ್ದಿದ್ಯಾ ಅಂತಂದರೆ ಭದ್ರ ತಲೆ ತಗ್ಸಿ ನಿಂತ್ಕೊಂಡಿದ್ದಾರೆ. ಹೇಳು, ಕೇಳ್ತಾ ಇಲ್ವಾ ಚಿಕ್ಕಪ್ಪ, ಕುಡ್ದಿದ್ಯಾ, ನಿನ್ನಂಥ ಮಗನ ಎತ್ತಿರೋದಕ್ಕೆ ನಾನು ಕರ್ಮ ಮಾಡಿದ್ದೀನಿ, ಸುಮ್ಮನೆ ಮಾತನಾಡು, ಸುಮ್ಮನೆ ನಿಂತ್ಕೋಬೇಡ ಅಂತ ಶಿವರಾಮೇಗೌಡರು ಭದ್ರನ ಮೇಲೆ ರೇಗ್ತಿದ್ದಾರೆ. ಅದಕ್ಕೆ ಇಲ್ಲಿ ಕ್ವಾಟ್ಲೆ, ಅಯ್ಯೋ ನಾನು ಹೇಳ್ತೀನಿ, ನಿಜವಾಗ್ಲೂ ಕೂಡ ಭದ್ರ ಯಾವುದೇ ರೀತಿ ತಪ್ಪನ್ನು ಮಾಡಿಲ್ಲ, ಅವನ ಬರ್ಡೇ ಇತ್ತಲ್ವ, ಅದೇ ಕಾರಣಕ್ಕೋಸ್ಕರನೇ ನಾನೇ ಅವನಿಗೆ ಪಾರ್ಟಿ ಮಾಡೋಣ ಅಂತ ಹೇಳಿ ಕೊಡಿಸ್ದೆ ಅಷ್ಟೆ, ಆದರೆ ಭದ್ರ ಏನು ಅಂತ ತಪ್ಪು ಮಾಡಿರ್ಲಿಕ್ಕಿಲ್ಲ ಅಂತ ಹೇಳಿ ಕ್ವಾಟ್ಲೆ ಹೇಳ್ತಾರೆ. ಅಂದಮೇಲೆ ಪ ತಪ್ಪು ಮಾಡಿಲ್ವಂತೆ ಅವನು, ಅಷ್ಟು ಮಟ್ಟಿಗೆ ಕುಡ್ದಿರ್ತಾನೆ, ಯಾಕಂದರೆ ಪಾರ್ಟಿ ಅಂತ ಕೂಡ ಹೇಳ್ತಿದ್ದಾರೆ ಅಂದಮೇಲೆ ಸುಮ್ಮನೆ ಕುಡ್ದು ಬಂದಿರ್ತಾರೆ ಚಿಕ್ಕಪ್ಪ, ಖಂಡಿತವಾಗ್ಲೂ ಚೆನ್ನಾಗೇ ಕುಡ್ದಿರ್ತಾನೆ, ಕುಡ್ದು ಮತ್ತಲ್ಲಿ ನನ್ನ ಮಗಳ ಮೇಲೆ ನಿಜವಾಗ್ಲೂ ಕೂಡ ದಾಳಿ ಮಾಡಿದ್ದಾನೆ ಅಂತ ಹೇಳಿ ಸಾವಿತ್ರಿಯವರು ಮಾತನಾಡ್ತಾರೆ. ಇತ್ತ ಕಡೆ ಖಂಡಿತವಾಗ್ಲೂ ಏನು ತೀರ್ಮಾನ ತಗೋಬೇಕು ಅದನ್ನು ಸರಿಯಾದ ತೀರ್ಮಾನವನ್ನು ತಗೊಳ್ಳಿ ಅಂತ ಹೇಳಿದಾಗ ಈ ಕಡೆ ಈಶ್ವರಿಯವರು ಕೂಡ ಸಾವಿತ್ರಿ ನೀನು ಸುಮ್ಮನಿರು, ದೊಡ್ಡೋರು ಇದ್ದಾರಲ್ವ, ಅವರು ತೀರ್ಮಾನ ತೆಗೆದುಕೋತಾರೆ ಅಂತ ಹೇಳ್ತಿದ್ರೆ, ಏನು ಅನ್ಕೊಂಡಿದ್ರ ನೀವೆಲ್ಲರೂ ಕೂಡ ನನಗೆ ಒಂದಷ್ಟು ಚಿನ್ನ ಒಡವೆ ಕೊಟ್ಟು ಬಾಯಿ ಮುಚ್ಚಿಸ್ಬೋದು ಅಂತ ಅನ್ಕೊಂಡಿದ್ರ? ಇಲ್ಲ, ಯಾವುದೇ ಕಾರಣಕ್ಕೂ ಕೂಡ ನೀವು ಆ ರೀತಿ ಮಾಡ್ಲಿಕ್ಕೆ ಆಗೋದಿಲ್ಲ, ಯಾವುದಕ್ಕೂ ಕೂಡ ನಾನು ಬಗ್ ಬಗ್ಗೋದಿಲ್ಲ. ಇವತ್ತು ನಾನು ನನ್ನ ಮಗಳಿಗೆ ನ್ಯಾಯ ಕೊಡಿಸ್ಬೇಕು ಅಂತ ನಿಂತಿರೋದು. ನನ್ನ ಮಗಳಿಗೆ ನ್ಯಾಯ ಸಿಗಲೇಬೇಕು. ನನ್ನ ಮಗಳಿಗೆ ನ್ಯಾಯ ಸಿಕ್ಕಿಲ್ಲ ಅಂದರೆ ಖಂಡಿತವಾಗ್ಲೂ ನಾನಂತೂ ಸುಮ್ಮನಿರುವುದಿಲ್ಲ. ಈ ಒಂದು ಜಾಗದಲ್ಲಿ ಭದ್ರನ್ ಬದಲಾಗಿ ಬೇರೆ ಯಾರು ಇದ್ದಿದ್ರೆ ಇಷ್ಟೊತ್ತಿಗೆ ಕುತ್ತಿಗೆ ಪಟ್ಟಿ ಇಟ್ಕೊಂಡು ಎಳ್ಕೊಂಡು ಹೋಗಿ ಪೊಲೀಸ್ ಸ್ಟೇಷನಲ್ಲಿ ಬಿಟ್ಟು ಬರ್ತಿದ್ದೆ, ಪೊಲೀಸ್ ಅವ್ರಿಗೆ ಕಂಪ್ಲೇಂಟ್ ಕೊಟ್ಟಿರ್ತಿದ್ದೆ. ಆದರೆ ನನ್ನ ಅಣ್ಣನ ಮಗ ಅನ್ನೋ ಒಂದೇ ಕ ಒಂದು ಕಾರಣಕ್ಕೆ ನಾನು ಸುಮ್ಮನೆ ಇರೋದು ಅಂತ ಹೇಳಿ ಸಾವಿತ್ರಿ ಅವರು ಹೇಳ್ತಾರೆ. ನನ್ನ ಮಗಳಿಗೆ ನ್ಯಾಯ ಸಿಗಬೇಕು ಅಂತ ಕೂಡ ಹೇಳ್ತಾರೆ. ಈಗ ನನ್ನ ಮಗಳಿಗೆ ಮದುವೆ ಮಾಡಬೇಕು ನೀವು ಭದ್ರನ್ ಜೊತೆ ಅಂತ ಕೂಡ ಹೇಳಿದಾಗ ಇಲ್ಲಿ ಅಜ್ಜಿ ರುಚಿಗೆ ಹೇಳ್ತಾರೆ, ಏನು ಮಾತಾಡ್ತಿದ್ಯಾ ನೀನು? ಆಲ್ರೆಡಿ ಭದ್ರಂಗೆ ಮದುವೆ ಆಗಿದೆ, ಮತ್ತೆ ಮದುವೆನಾ ಅಂದಾಗ ಯಾಕೆ ನಮ್ಮ ಕುಟುಂಬದಲ್ಲಿ ಯಾರು ಕೂಡ ಎರಡನೇ ಮದುವೆನೇ ಆಗಿಲ್ವಾ ಅಂತ ಹೇಳಿ ಸಾವಿತ್ರಿ ಅವರು ಚಿಕ್ಕಪ್ಪನೇ ಪ್ರಶ್ನೆ ಮಾಡ್ತಿದ್ದಾರೆ. ನಿಮ್ಮ ದೊಡ್ಡಪ್ಪ ಮದುವೆ ಆಗಿಲ್ವಾ, ನಿಮ್ಮ ಚಿಕ್ಕಪ್ಪ ಮದುವೆ ಆಗಿಲ್ವಾ ಅಂತೆಲ್ಲಾನು ಕೂಡ. ಮದುವೆ ಆಗಿದ್ದಾರೆ, ಆದರೆ ಎಲ್ಲರೂ ಕೂಡ ಹೆಂಡತಿ ಸತ್ತ ಮೇಲೆ ಮದುವೆ ಆಗಿದ್ದಾರೆ, ಹಾಗೇನು ತಿಳುವಳಿಕೆ ಇರಲಿಲ್ಲ, ಅದೇ ಕಾರಣಕ್ಕೆ ಮದುವೆ ಆಗಿದ್ದಾರೆ. ಈಗ ಭದ್ರನ ಹೆಂಡತಿ ಪ್ರೆಗ್ನೆಂಟ್ ಆಗಿದ್ದಾಳೆ, ಹೆಂಡತಿ ಇಲ್ಲೇ ಇದ್ದಾಳೆ, ಅದನ್ನು ಮೊದಲು ಅರ್ಥ ಮಾಡ್ಕೊ ಅಂತ ಅಜ್ಜಿ ಹೇಳ್ತಾರೆ. ನೀನೇನು ಕಂಡೋರ್ ಮನೆ ಮಗಳ ಬಗ್ಗೆ ಮಾತಾಡ್ತಿದ್ಯಲ್ಲ, ನಿನ್ನ ಮೊಮ್ಮಗಳು ನಿನಗೆ ಬೇಕಾಗಿಲ್ಲ, ಕಂಡೋರ್ ಮನೆ ಮಗಳು ಪರವಾಗಿ ಮಾತಾಡ್ತೀಯ ಅಲ್ವಾ? ನೀನು ನಿಜವಾಗ್ಲೂ ನನ್ನನ್ನು ಹೆತ್ತಿದ್ಯೋ ಅಥವಾ ಕಕ್ಕಿದ್ಯೋ ನೀನು ಅಂತ ಹೇಳಿ ಸಾವಿತ್ರಿಯವರು ಪ್ರಶ್ನೆ ಮಾಡ್ತಾರೆ. ಹೌದು, ಆ ವಿದ್ಯಾ ನಮ್ಮ ಅಣ್ಣನಿಗೆ ಯಾವತ್ತು ಕಂಪ್ಲೇಂಟ್ ಕೊಟ್ಲು ಅಂತ ಗೊತ್ತಾಯ್ತು, ಜೈಲಿಗೆ ಕಳ್ಸೋಕೆ ಅದಕ್ಕೆ ಅವಳೇ ಕಾರಣ ಅಂತ ಗೊತ್ತಾಯ್ತು. ಅವಳು ಅವತ್ತೇ ನಮ್ಮ ಮನಸ್ಸಿಂದ ದೂರ ಆಗ್ಬಿಟ್ಲು. ಅವಳು ಮನೆಯಿಂದ ಆಚೆ ಕಳಿಸಿದ್ರು ಹೊರಗಡೆ ನಿಂತಿದ್ದಾಳೆ, ಅವಳನ್ನ ಮನಸ್ಸಿಂದನೇ ಆಚೆ ಕಳಿಸಿದ್ದೀವಿ ಅಂದಮೇಲೆ ಅವಳು ಇಲ್ಲ ಅಂತಾನೆ ಅನ್ಕೊಳ್ಳೋಣ, ಓಡಿಸ್ಬಿಡೋಣ, ನನ್ನ ಮಗಳ ಜೊತೆ ಭದ್ರನ್ ಮದುವೆ ಮಾಡಿಸಿ, ಇಲ್ಲ ಅಂದರೆ ಸರಿ ಆಯಿತು ಬಿಡಿ, ನನ್ನ ಮಗಳ ಹಣೆ ಬರ ಎರಡನೇ ಮದುವೆ ಆಗಬೇಕು ಅಂತಾನೆ ಇದ್ರೆ ಎರಡನೇ ಮದುವೆನೇ ಆಗಲಿ, ಇನ್ನೇನು ಮಾಡೋಕ್ಕಾಗತ್ತೆ ಅಂತ ಹೇಳಿ ಸಾವಿತ್ರಿ ಅವರು ಹೇಳ್ತಾರೆ. ಈ ಕಡೆ ಈಶ್ವರಿ ಅವರಂತೂ ಚಿತ್ರ ನೋಡ, ಸಾವಿತ್ರಿ ನನಗಿಂತ ಕ್ರಿಮಿನಲ್ಲು, ನಾನೇ ಕ್ರಿಮಿನಲ್ ಅನ್ಕೊಂಡಿದ್ದೆ, ನನ್ನನ್ನೇ ದಾಟಿ ಹೋಗ್ಬಿಟ್ಲು, ಇವತ್ತಂತೂ ಶತಸಿದ್ಧವಾಗಿ ನಿಂತ್ಕೊಂಡ್ಬಿಡ್ತಾಳೆ ತನ್ನ ಮಗಳು ಮದುವೆ ಆಗಲೇಬೇಕು ಭದ್ರನ್ ಜೊತೆ ಅಂತ ಅಂತ ಹೇಳಿ ಸಾವಿತ್ರಿ ಅವರು ಹೇಳ್ತಿದ್ದಾರೆ. ಜೊತೆಗೆ ಇತ್ತ ಕಡೆ ನನ್ನ ಮಗಳು ಮದುವೆ ಏನಾದರೂ ಭದ್ರನ್ ಜೊತೆ ಆಗದೆ ಇದ್ರೆ ಖಂಡಿತವಾಗ್ಲೂ ನಾನು ಜೀವಂತವಾಗಿ ಉಳಿಯೋದಿಲ್ಲ ಅಂತ ಹೇಳಿದೆ. ಸಾವಿತ್ರಿಯವರು ತಗೊಂಡು ಬಂದು ತನ್ನು ತಾನು ಮಗಳು ಇಬ್ರು ಕೂಡ ಇಲ್ಲೇ ಸತ್ತು ಹೋಗ್ತೀವಿ ಅಂತ ಹೈಡ್ರಾಮಾ ಕ್ರಿಯೇಟ್ ಮಾಡ್ತಿದ್ದಾರೆ. ಅಷ್ಟರಲ್ಲಿ ಗೋವಿಂದೇಗೌಡರು ಬಂದಿದ್ದೆ ಅದನ್ನು ತಳ್ಳಿ ಬಿಸಾಡ್ಬಿಡ್ತಾರೆ. ಏನಣ್ಣ ನೀನು ಯಾಕೆ ಮಾತಾಡೋಕೆ ಬಂದಿದ್ಯಾ, ನೀನು ಯಾಕೆ ಇದನ್ನೆಲ್ಲ ತಡೆಯೋಕೆ ಬಂದಿದ್ಯಾ, ಯಾಕೆ ಅಣ್ಣ ಮಾತಾಡ್ತಿಲ್ಲ ಅಂತ ನೀನು ಮಾತಾಡ್ತಿದ್ಯಾ, ಅಣ್ಣ ನಿನ್ನ ಕೈಲಿ ಮಾತಾಡ್ಸ್ತಿದ್ದಾನೆ, ಅದು ಯಾವುದು ಕೂಡ ನಡೆಯೋದಿಲ್ಲ, ಮದುವೆ ಮಾಡಲ್ಲ ಅಂತ ಅಂತ ಸಾವಿತ್ರಿ ಅವರು ಹೇಳಿದಾಗ ಅಣ್ಣ ಬರ್ತಾರೆ. ಏನು ಮಾಡ್ತಿದ್ಯಾ ಸಾವಿತ್ರಿ ನೀನು ಅಂತ ಹೇಳಿ ಕಪ್ಪಾಳಕ್ಕೆ ಬಾರಿಸ್ತಾರೆ. ಏನು ಅನ್ಕೊಂಡಿದ್ಯಾ ನೀನು, ಏಕೆ ನಾನು ಆಡಿಸಿ ಬೆಳೆಸಿರೋಂಥ ಮಗಳು ನಿಜವಾಗ್ಲೂ ನನಗಿವತ್ತು ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಅಂದಾಗ, ಯಾಕೆ ಭಾವ ನಾನು ದೊಡ್ಡೋರ್ ಮುಂದೆ ಈ ರೀತಿ ಮಾತಾಡ್ತಿದ್ದೀನಿ ಅಂತ ಅನ್ಕೋಬೇಡಿ, ನನ್ನ ಮಗ ಚಂಪನ್ನ ಮುಟ್ತಾ ಅನ್ನೋ ಕಾರಣಕ್ಕೆ ಒಂದು ಹೆಣ್ಣನ್ನು ಮುಟ್ಟಿದ್ಮೇಲೆ ಅವನ್ನೇ ಮದುವೆ ಆಗಬೇಕು ಅಂತ ಹೇಳಿ ಮದುವೆ ಮಾಡಿಸಿದ್ರಿ, ಭದ್ರಂಗೆ ಬೇರೆ ನ್ಯಾಯನ ಅಂತ ಹೇಳಿ ಈಶ್ವರಿ ಕೂಡ ಪ್ರಶ್ನೆ ಮಾಡ್ತಾರೆ. ನಂತರ ಇಲ್ಲಿ ಶಿವರಾಮೇಗೌಡರು ಇಲ್ಲಿ ಭದ್ರಂಗ್ ಮದುವೆ ಆಗಿದೆ, ಇಲ್ಲ ಅಂದಿದ್ರೆ ಏನೋ ತೀರ್ಮಾನ ತೊಗೊಂಡ್ಬಿಡ್ತಿದ್ದೆ, ಆದರೆ ನಿಜಕ್ಕೂ ಏನು ಮಾತಾಡಬೇಕು ಏನು ಮಾಡಬೇಕು ಅಂತ ಗೊತ್ತಾಗ್ದೇನೆ ಚಿಕ್ಕಪ್ಪನ ಕರೆಸಿರೋದು. ಅದರಲ್ಲಿ ನೀನು ಈ ರೀತಿ ಎಲ್ಲ ಮಾಡಿದ್ರೆ ಹೇಗಮ್ಮ? ಅರ್ಥ ಮಾಡ್ಕೊ, ನಾನು ಬೆಳೆಸಿರೋ ಮಗಳಿಗೆ ಅನ್ಯಾಯ ಆಗೋದಕ್ಕೆ ನಾನು ಬಿಡ್ತೀಯನ? ದಯವಿಟ್ಟು ನಂಗೆ ಒಂದಿನ ಟೈಮ್ ಕೊಡು, ಖಂಡಿತವಾಗ್ಲೂ ನಾಳೆ ಒಳಗೆ ತೀರ್ಮಾನ ತಗೋತೀನಿ, ಇಂಥ ತಪ್ಪು ಕೆಲಸ ಎಲ್ಲ ನಿರ್ಧಾರ ತಗೋಬೇಡ, ಮಾಡೋಕೆ ಹೋಗಬೇಡ ಅಂತ ಹೇಳಿ ಶಿವರಾಮೇಗೌಡರು ಕೇಳ್ಕೊತಾರೆ. ನೀವೇನು ಮಾಡ್ತಿರೋ ಗೊತ್ತಿಲ್ಲ, ನಾಳೆ ಒಳಗಡೆ ನನ್ನ ಮಗಳ ಮದುವೆ ಭದ್ರನ್ ಜೊತೆ ನಿಶ್ಚಯ ಆಗಬೇಕು, ಇಲ್ಲ ಅಂದರೆ ಖಂಡಿತ ನಾನು ಅಣ್ಣ ಅನ್ನೋ ಸಂಬಂಧವನ್ನು ಮರಿಬೇಕಾಗುತ್ತೆ. ನೀವೇ ತಂಗಿ ತಂಗಿ ಮಗಳು ಅನ್ನೋ ಸಂಬಂಧವನ್ನು ಮರೆತು ನಮಗೆ ಮೋಸ ಮಾಡ್ತೀರಾ ಅಂದಾಗ ನಾನು ಕೂಡ ಅದನ್ನು ಮರೆತು ಪೊಲೀಸ್ ಸ್ಟೇಷನ್ಗೆ ಹೋಗಬೇಕಾಗುತ್ತೆ. ಪೊಲೀಸ್ ಸ್ಟೇಷನ್ಗೆ ಹೋಗಿ ಭದ್ರನ್ ವಿರುದ್ಧ ಕಂಪ್ಲೇಂಟ್ ಕೊಟ್ಟು ಅವನ ಶಿ ಅವನಿಗೆ ಶಿಕ್ಷೆಯನ್ನು ಕೊಡ್ಸೇನೆ. ಆ ನಂತರ ನಾನು ನನ್ನ ಮಗಳು ಇಬ್ಬರು ಕೂಡ ನಮ್ಮನ್ನು ಅಂತ್ಯ ಮಾಡ್ಕೋತೀವಿ ಅಂತ ಹೇಳಿದ್ದೆ, ಎಚ್ಚರಿಸಿದ್ದೆ. ಅಲ್ಲಿವರೆಗೂ ಬಾರೆ ಹೋಗೋಣ ಅಂತ ಹೇಳಿ ವಿನಂತಿಯನ್ನು ಕರ್ಕೊಂಡು ಹೊರಟೇ ಬಿಡ್ತಾರೆ. ಇತ್ತ ಕಡೆ ಸಾವಿತ್ರಿ, ಈ ಕಡೆ ಶಿವರಾಮೇಗೌಡ್ರಿಗೆ ಏನು ಮಾತಾಡಬೇಕು ಗೊತ್ತಾಗ್ತಿಲ್ಲ. ಈ ಕಡೆ ಭದ್ರ ಸೈಲೆಂಟ್ ಆಗಿಬಿಟ್ಟಿದ್ದಾರೆ. ಏನಪ್ಪ ನಾನು ಅಂತ ದೊಡ್ಡ ತಪ್ಪನ್ನು ಮಾಡಿಬಿಟ್ಟಿದ್ದೇನ, ನಿಜವಾಗ್ಲೂ ನನಗೆ ಯಾವುದೂ ಕೂಡ ಜ್ಞಾಪಕಕ್ಕೆ ಬರ್ತಿಲ್ವಲ್ಲ ಅಂತ. ಈ ಕಡೆ ಸಾವಿತ್ರಿ ಕೂಡ, ಏ ಶಿವರಾಮೇಗೌಡ್ರ, ನಿನ್ನ ಮರ್ಯಾದೆ ಹರಾಜಾಗಬೇಕು ಹೊರಗಡೆ, ಅದಕ್ಕೋಸ್ಕರನೇ ನಾನು ವೇಟ್ ಮಾಡ್ತಿರೋದು, ಮನೆ ಒಳಗಡೆ ಅಲ್ಲ ಹೊರಗಡೆ ಹರಾಜಾಗಬೇಕು ಅಂತ ಹೇಳಿ ಈಶ್ವರಿಯವರು ತುಂಬ ಅಂದರೆ ತುಂಬ ಖುಷಿ ಪಡ್ತಿದ್ದಾರೆ. ಆದರೆ ಇದೆಲ್ಲದಕ್ಕೂ ಕೂಡ ಒಂದು ಪರಿಹಾರ ಅನ್ನೋದು ಸಿಗೋದು ವಿದ್ಯಾ ಇಂದಾನೆ. ವಿದ್ಯಾಗೆ ಈ ವಿಷಯ ಗೊತ್ತಾದರೆ ತನ್ನ ಗಂಡ ಭದ್ರನ ಪರ ನಿಂತು ತನ್ನ ಗಂಡ ಯಾವುದೇ ರೀತಿ ತಪ್ಪು ಮಾಡಿಲ್ಲ, ಇದೆಲ್ಲವೂ ಕೂಡ ವಿನಂತಿ ಮತ್ತು ಸಾವಿತ್ರಿಯ ಕುತಂತ್ರ ಅನ್ನೋದನ್ನು ಖಂಡಿತವಾಗ್ಲೂ ಸಾಕ್ಷಿ ಸಮೇತ ಪ್ರೂವ್ ಮಾಡ್ತಾಳೆ. ಬಟ್ ಹೇಗೆ ಅಂತೂ ಖಂಡಿತವಾಗ್ಲೂ ಈಕೆ ಪ್ರೂವ್ ಮಾಡಿ ಸಾವಿತ್ರಿಯ ಪ್ಲಾನನ್ನು ಉಲ್ಟಾ ಮಾಡ್ತಾಳೆ. ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.